ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸುಮಾ ಪಾಟೀಲ್, ಶ್ರೀ ಶಕ್ತಿ ಸವಿರುಚಿ ಅಡುಗೆ ಮನೆಯಿಂದ ಇವತ್ತಿಂದೊಂದು ಕುಕ್ಕಿಂಗ್ ವಿಡಿಯೋ ತೊಗೊಂಬಂದೆನು. ಇದು ಉತ್ತರ ಕರ್ನಾಟಕದ ದಿನನಿತ್ಯನ ಊಟ ಮತ್ತು ದಿನನಿತ್ಯದ ಅಡುಗೆ ವಿಡಿಯೋ ಅಂತ ಅನ್ಕೋಬೋದು ನೀವು. ಇವತ್ತಿನ ವಿಶೇಷತೆ ಏನಂದ್ರೆ ಮಜ್ಜಿಗೆ ಸಾರು ಮಾಡತನು, ಜೋಳದ ನುಚ್ಚ. ಮಜ್ಜಿಗೆ ಸಾರಿಗೆ ಮಜ್ಜಿಗೆ, ಒಂದು ಸ್ವಲ್ಪ ಜೀರಿಗೆ, ಕರಿಬೇವು, ಒಂದು ಹಸಿಮೆಣ್ಸಿನ್ಕಾಯಿ, ಅದು ಒಗ್ಗರಣೆಗೆ. ಇದು ಪೇಸ್ಟ್ ಮಾಡ್ಕೋತೇನೆ ನಾನು, ಅಲ್ಲ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ. ಇದೇನು ಯೆಲ್ಲೋ ಕಲರ್ ಅಂದ್ರೆ ಅದು ಅರ್ಶಿಣ ಬೇರು. ನಮ್ಮ ಹಿತ್ತಲಾಗ ಅರ್ಶಿಣ ಬೇರಾಗಿತ್ತು, ಅರ್ಶಿಣ ಹುಟ್ಟೈತಿ, ಅದ್ರದ್ದು ಒಂದು ಸ್ವಲ್ಪ ಬೇರಿತ್ತು, ಅದನ್ನು ತೊಗೊಂಬಂದಿದ್ದು ನಾನು. ಒಂದು ಒಂದು ಏಲಕ್ಕಿ ತೊಗೊಂಡಿದ್ದೆ ನಾನು ಇದಕ್ಕೆ ಟೇಸ್ಟಿಗೆ ಅಂತ ಕಾಸ. ಆಮೇಲೆ ಮಜ್ಜಿಗೆಗೆ ನಾವು ಒಂದು ಸ್ವಲ್ಪ ಜೋಳದ ಹಿಟ್ಟಾರ, ಆಮೇಲೆ ಕಡ್ಲೆ ಹಿಟ್ಟಾರ ಯಾವುದನ್ನಾರ ಹಾಕ್ಬೋದು. ಹಾಕಿ ಕಾಸ ಒಂದು ಮೂರು ನಾಲ್ಕು ಚಮಚ ಹಾಕಿ ಕಾಸ ಅದನ್ನು ನೆನೆ ಇಡಬೇಕು. ಜೋಳದ ಮಜ್ಜಿಗೆ ಅಂಬ್ರ ಮಾಡ್ಬೇಕಂದ್ರೆ ನಾವು ಜೋಳದ ಹಿಟ್ಟಾಗಲಿ ಕಡಲೆ ಹಿಟ್ಟಾಗಲಿ ಒಂದು ಸ್ವಲ್ಪ ಹಾಕಿ ನೆನೆ ಇಡಬೇಕು ಅದನ್ನು. ಅಂದರೆ ಹಿಟ್ಟು ನೆನೆದ್ರನ ಮಜ್ಜಿಗೆ ಅಂಬ್ರ ಚಲೋ ಆಗ್ತೈತಿ. ರುಬ್ಕೊಳಕ ನಾನು ಎಲ್ಲ ಎಲ್ಲ ಸಣ್ಣಗೆ ಹೆಂಚ್ಕೊಂಡನು, ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ. ನಾನು ಈಗ ಪೇಸ್ಟ್ ಮಾಡುವಾಗ ಒಂದು ಸ್ವಲ್ಪ ಜಾಸ್ತಿನ ಮಾಡಾತನು. ಇದನ್ನು ಮತ್ತೊಂದು ಸ್ವಲ್ಪ ಮಾಡಿ ಇಟ್ಕೊಂಡ್ರು ನಡಿತೈತಿ. ಮತ್ತು ಎದಕ್ಕೆ ಅವಾಗಾರ ಬೇಕಾದ್ರೆ ಮಜ್ಜಿಗೆ ಹಾಕ್ಕೊಳಕಂತ ಕಾಸ ಒಂದು ಸ್ವಲ್ಪ ಉಪ್ಪು ಹಾಕಿ ಕಾಸ ಅದನ್ನು ಪೇಸ್ಟ್ ಮಾಡಿ ಇಟ್ಕೋಬೇಕು. ಆಮೇಲೆ ಮಜ್ಜಿಗೆಗೆ ಒಂದು ಸ್ವಲ್ಪ ಒಗ್ಗರಣೆ ಹಾಕ್ಕೊಂಡು ಸಾಸ್ವೆ, ಜೀರಿಗೆ, ಅವನೇನು ಕೊ ಮೆಣಸಿನ್ಕಾಯ್ದು ಇಟ್ಕೊಂಡಿಲ್ಲ, ಸ್ವಲ್ಪ ಹಿಂಗೆ ಹಾಕಿನಿ. ಹಾಕಿ ಕಾಸ ಅದನ್ನು ಒಗ್ಗರಣೆ ಅದಕ್ಕೆ ಮಜ್ಜಿಗೆಗೆ ಹಾಕಿ ಕಲಸಬೇಕು. ಕಲಸಿದಿಂದ ನಾವು ಅದಕ್ಕೇನು ಪೇಸ್ಟ್ ಮಾಡಿ ಇಟ್ಕೊಂಡಿರ್ತೇವಲ್ಲ ಅದನ್ನು ಒಂದು ಎರಡು ಸ್ಪೂನ್ದಷ್ಟು ಹಾಕಬೇಕು. ಪೇಸ್ಟ್ ಹಾಕಿ ಕಾಸ ಒಂದು ಸ್ವಲ್ಪ ನಾವು ಬೆಲ್ಲ ಹಾಕ್ಬೇಕು ಇದಕ್ಕೆ.
ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು ಹಾಕಬೇಕು.
ಬೆಲ್ಲ ಹಾಕಿದ್ರೆ ಚಲೋ ಆಗ್ತೈತಿ. ಆಮೇಲೆ ಇದನ್ನು ಕೈ ಬಿಡದ್ಲೇ ತಿರುಗಬೇಕು. ಒಟ್ಟು ಮಜ್ಜಿಗೆ ಅಂಬ್ರ ನಾವು ಗ್ಯಾಸ್ ಮೇಲೆ ಮಾಡಾಕಿಟ್ಟು ಅಂದ್ರೆ ನಾವು ಅದನ್ನ ಒಟ್ಟು ಕೈ ಬಿಡೋದು ಹಂಗಿರಂಗಿಲ್ಲ, ಏಕ ಹಿಂಗೆ ತಿರುಗ್ಕೊಂತ ಇರಬೇಕು. ನಾವು ಈ ರೀತಿ ನಾವು ಕ ತಿರುಗ್ಕೊಂತಿರ್ಲಿಲ್ಲ ಅಂದ್ರೆ ಅದು ನಮಗೆ ಒಡೆದು ಬಿಡ್ತೈತಿ, ಮಜ್ಜಿಗೆ ಅಂಬ್ರ ಟೇಸ್ಟ್ ಆಗಂಗಿಲ್ಲ. ಅದಕ್ಕೆ ನಾವು ಯಾವಾಗಿದ್ರೂ ಇದನ್ನು ಒಂದು ಸ್ವಲ್ಪ ತಿರುಗ್ಕೊಂತನೇ ಇರಬೇಕು. ಹಂಗಂದ್ರೆ ಗ್ಯಾಸ್ ಮೇಲೆ ಒಲೆ ಇಟ್ಟು ಚಮಚೆ ಸಹಾಯದಿಂದ ಹಿಂಗೆ ತಿರುಗ್ಕೊಂತ ಇರಬೇಕು ನಾವು ಇದಕ್ಕೆ ತಿರುಗೋದಂತವು. ಆಮೇಲೆ ಮಜ್ಜಿಗೆ ಅಂಬ್ರ ನೀವು ಯಾವಾಗಿದ್ರೂ ಮಾಡ್ಕೋರಿ, ನಿಮ್ಗೆ ಮಳೆಗಾಲ ಇರಲಿ, ಬಿಸಿಲುಗಾಲ ಇರಲಿ, ಚಳಿಗಾಲ ಇರಲಿ, ಯಾವಾಗಿದ್ರೂ ಟೇಸ್ಟ್ ಆಗ್ತೈತಿ. ನಮ್ಮ ಕಡೆ ಅಂತೂ ಮೊದಲು ದಿನ ಮಾಡ್ತಿದ್ವು, ಇವಾಗ ಮಾತ್ರ ಯಾವಾಗಾರ ಯಾವಾಗಾರ ಮಾಡ್ತೇವೆ ನಾವು ಮಜ್ಜಿಗೆ ಅಂಬ್ರ ಅಂತವು. ನೀವು ಆ ಕಡೆ ಬೆಂಗಳೂರು ಸೈಡ್ ಮಂದಿ ಎಲ್ಲ ಮಜ್ಜಿಗೆ ಸಾರು ಅಂತೀರಿ. ನಿಮ್ಗೆ ಯಾವ ರೀತಿ ಬೇಕೋ ಅದೇ ರೀತಿ ನೀವು ಇದನ್ನು ತಿಳ್ಕೊರಿ. ಯಾವಾಗಿದ್ರೂ ಈ ರೀತಿ ನೀವು ಏಲಕ್ಕಿ, ಒಗ್ಗರಣೆ ಎಲ್ಲ ಹಾಕಿ ಮಾಡಿದ್ರೆ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಅದೆಲ್ಲ ಹಾಕಿ ಮಾಡಿದ್ರೆ ಟೇಸ್ಟ್ ಆಗ್ತೈತಿ. ಮೊದಲ ತೆಳ್ಳಗಾಯಿತ್ತು, ಇವಾಗ ಒಂದು ಸ್ವಲ್ಪ ಕುದಿ ಬಂದಿಂದ ಒಂದು ಸ್ವಲ್ಪ ದಟ್ಟಗ ಅನಿಸ್ತೈತಿ. ಈ ರೀತಿ ಕುದಿಬೇಕದು. ಕುದ್ದಿದ್ದ ಆಮೇಲೆ ಅದನ್ನ ಇಳಿಸ್ರಣ ಅದ ಮಜ್ಜಿಗೆ ಸಾ ಅಂಬ್ರ ಚಲೋ ಆಗ್ತೈತಿ. ಮತ್ತು ಇದನ್ನು ಬಿಸಿ ಮಾ ಉಣ್ಣುವಾಗ್ಬೋದು, ಮತ್ತು ನೀವು ಬಿಸಿ ಮಾಡ್ಕೋಬೋದು. ಮೊದಲ ಮಜ್ಜಿಗೆ ಅಂಬ್ರ ರೆಡಿ ಮಾಡ್ಕೊಂಡು ಜೋಳದ ನುಚ್ಚದ ನಿಮ್ಗೆ ವಿಡಿಯೋ ಡೀಟೇಲ್ ತೋರಿಸ್ತಾನು.
ಜೋಳದ ನುಚ್ಚಿಗೆ ಈ ರೀತಿ ನಾವು ಜೋಳದ ನುಚ್ಚಿರ್ತೈತಿ ಅಂದರೆ ಗಿರ್ನಿಗೆ ಹೋಗಿ ಒಡಿಸ್ಕೊಂಬರೋದು. ಜೋಳದ ನುಚ್ಚು ಒಡಗೆ ಕೊಡು ಅಂದ್ರೆ ಒಡಗೆ ಕೊಡ್ತಾರೋ. ಅದನ್ನು ಒಂದು ಬಟ್ಲದಷ್ಟು ತೊಗೊಂಡು ಕಾಸನ್ನ ಮಾಡೋದು ಒಂದು ಮೂರು ನಾಲ್ಕು ತಾಸು ಇರ್ತನ ನೆನೆ ಹಾಕ್ಬೇಕು ಅದನ್ನು. ಅಂದ್ರೆ ನಾವು ಅದ ಕೂಡಲೇ ನೆನೆ ಮಾಡಕ್ಕೆ ನಡೆಯಂಗಿಲ್ಲ, ಇದು ಮೂರು ನಾಲ್ಕು ತಾಸು ನೆನಿಬೇಕು ಅಂದ್ರನ ಚಲೋ ಆಗ್ತೈತಿ. ಈಗ ನಾನು ನೀರು ಹಾಕಿ ನೆನೆ ಹಾಕತನು. ಒಬ್ಬೊಬ್ಬರ ಮಜ್ಜಿಗೆ ಒಳಗೂ ನೆನೆ ಹಾಕ್ತಾರೋ, ಅಂದ್ರೆ ಅವ್ರು ಹುಳಿ ಇಷ್ಟ ಬೇಕನ್ನೋರು ಮಜ್ಜಿಗೆ ಒಳಗೆ ನೆನೆ ಹಾಕ್ತಾರೋ. ನಾನು ಮಾತ್ರ ನೀರೊಳಗೆ ನೆನೆ ಹಾಕಿ ಕಾಸ ಪ್ಲೇಟ್ ಮುಚ್ಚಿಟ್ಟಿರ್ತಾನು. ಜೋಳದ ನುಚ್ಚ ಮಜ್ಜಿಗೆ ಅಂಬ್ರ ಬೆಸ್ಟ್ ಕಾಂಬಿನೇಷನ್. ಮತ್ತು ನಾ ಅದಕ್ಕೆ ಒಂದು ಸ್ವಲ್ಪ ಮನ್ಯಾಗ ನಾನು ರೆಗ್ಯುಲರ್ ಹೀರಿಕಾಯಿ ಪಲ್ಯ ಮಾಡ್ಕೊತೀನಿ. ಈ ರೀತಿ ನೆನೆದತ್ತು ನೋಡ್ರಿ, ಅದ ಜೋಳದ ನುಚ್ಚ ನೆನೆದ ಕಾಸ ಹಿಂಗಾಗಿತ್ತು. ಎರಡು ಮೂರು ತಾಸು ನೆನೆ ಹಾಕಿದ್ನಿ ಬೆಳಗ್ಗೆನ. ಹೀರಿಕಾಯಿ ಪಲ್ಯಕ್ಕೆ ಹೀರಿಕಾಯಿ ಹೆಂಚಿಟ್ಕೊಂಡಿನಿ ನಾನು, ಒಂದು ಸ್ವಲ್ಪ ದೊಡ್ಡ ದೊಡ್ಡ ಸೈಜ್ ಹೆಂಚಿಟ್ಕೊಂಡಿನಿ. ಅದಕ್ಕೆ ಉಳ್ಳಾಗಡ್ಡಿ ಇದೊಂದು ಸ್ವಲ್ಪ ಪಲ್ಯ ಒಂದೇ ಥರ ನಾನು ಕೋಸಂಬರಿ ಮಾಡ್ಕೊಂಡ್ರಾತಂತೆ. ಸೌತೆಕಾಯಿ, ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು ಹೆಂಚಿಟ್ಕೊಂಡು ಕಸ ಕೋಸಂಬರಿ ಮಾಡೋಕ್ಕೂ ರೆಡಿ ಮಾಡಿ ಇಟ್ಕೊಂಡಿನಿ. ಹೀರಿಕಾಯಿ ಪಲ್ಯಕ್ಕೆ ಒಗ್ಗರ್ಣೆಗೆ ಎಣ್ಣೆ ಹಾಕಿ ಕಸ ಉಳ್ಳಾಗಡ್ಡಿ ಹಾಕಿ ಹೀರಿಕಾಯಿ ಒಂದು ಸ್ವಲ್ಪ ಹಾಕಿ ಕಾಸ ಈ ರೀತಿ ನಾವು ಖಾರ ಉಪ್ಪು ಹಾಕಿ ಮೊದಲು ಗಲೀಜು ಕಾಸ ಅಂದ್ರೆ ಅದ್ರೊಳಗೆ ಮಿಕ್ಸ್ ಮಾಡಿ ಎಲ್ಲ ಕ ನಾವು ಗುರೆಳ್ಳು ಪುಡಿ, ಶೇಂಗಾಕಾಳು ಪುಡಿ ಅಂತ ಇರ್ತೈತಲ್ಲ, ನಾವು ಎಲ್ಲ ಥರ ಪಲ್ಯಕ್ಕೆ ಹಾಕ್ತೇವೆ ಅಂತ ಕಾಸು ನಿಮಗೆ ಮೊನ್ನೆ ಹೇಳೀನಿ ನಾನು. ಅದನ್ನು ಹಾಕಿ ಕಾಸ ಅದನ್ನು ಪಲ್ಯ ಕುದಿಯಾಕಿಟ್ನಿ. ಅದನ್ನು ಒಂದು ಸೈಡ ಕುದಿಯಾಕಿಟ್ಟಿಂದ ಜೋಳದ ನುಚ್ಚು ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊಂಡು ಒಂದೆರಡು ಗಿಂಡಿ ನೀರು ಹಾಕ್ಕೊಂಡು ನಾನು. ಒಂದು ಸ್ವಲ್ಪ ಮಾಡಿದ್ನಿಲ್ಲ ಜೋಳದ ನುಚ್ಚ. ಇದನ್ನು ನಡೆ ಮೀಡಿಯಮ್ ಸೈಜ್ ಮಾಡತ್ತನ, ಭಾಳ ತೆಳಗನು ಮಾಡತ್ತಿಲ್ಲ, ಭಾಳ ಗಟ್ಟಿಗನೂ ಅಲ್ಲ, ಮೀಡಿಯಮ್ ಸೈಜ್ ಮಾಡತನು. ನಾನು ಇದಕ್ಕೆ ಎರಡು ಗಿಂಡಿ ನೀರು ಹಾಕಿದ್ನಿ. ಒಂದು ಅಜ್ಮಾಸ್ ತೊಗೊಂಡಿದ್ನಿ ನುಚ್ಚ, ಎಷ್ಟ ಚಮಚೆ ಎಷ್ಟ ಚಮಚೆ ಅಂತ ಏನಿಲ್ಲದ. ಈ ರೀತಿ ಕುದಿಯಾಕೆ ಬಿಡ್ಬೇಕು ಇದನ್ನ. ಇದನ್ನು ಭಾಳ ಹೊತ್ತನ ಕುದಿಸ್ಬೇಕು, ಇಲ್ಲಂದ್ರೂ ನಾವು ಒಂದು ಹದಿನೈದು ಇಪ್ಪತ್ತು ನಿಮಿಷ ಕುದಿಸ್ಬೇಕು. ಅನ್ನ ಕುದ್ದರ್ಕಿಂತ ಹೆಚ್ಚಿಗೆ ಟೈಮ್ ಹಿಡಿತೈತಿ ಇದು ಜೋಳದ ನುಚ್ಚು ಕುದಿಯಾಕ.
ಇದು ಜೋಳದ ನುಚ್ಚ ಭಾಳೊತ್ತನ ಕುದ್ರನ ನಿಮಗೆ ಡೈಜೆಷನ್ ಆಗ್ತೈತಿ. ಈ ಸ್ವಲ್ಪ ಕುದೈತಂತೆ ಕಾಸು ನೀವು ಲಘು ಇಳಿಸಿರಂದ್ರೆ ನಿಮಗೆ ಡೈಜೆಷನ್ ಆಗಂಗಿಲ್ಲ.
ಅದಕ್ಕೆ ಇದನ್ನು ಭಾಳ ಹೊತ್ತನ ಕುದಿಸ್ಬೇಕು. ಯಾವಾಗಿದ್ರೂ ಜೋಳದ ನುಚ್ಚ ಮಜ್ಜಿಗೆ ಆಮ್ರ ಬೆಸ್ಟ್ ಕಾಂಬಿನೇಷನ. ಮತ್ತು ಜೋಳದ ನುಚ್ಚಿನ ಜೋಡಿ ಹಾಲು ಉಪ್ಪಿನಕಾಯಿ ಹಾಕೊಂಡು ಉಂಡ್ರೂ ಚಲೋ ಆಗ್ತೈತಿ. ಈಗೆಲ್ಲ ಅದನ್ನ ಭಾಳೊತ್ತನ ಕುದ್ದಿಂದ ಜೋಳದ ನುಚ್ಚು ರೆಡಿ ಆಯ್ತದ. ಒಂದು ಸಣ್ಣದಾಗಿ ಕೋಸಂಬರಿ ಮಾಡ್ಕೊಂಡ್ರೆ ಆತಂತೆ ಕಾಸ. ಸೊ ಸ್ವಲ್ಪ ನಾನು ಒಂದು ಅರ್ಧ ಸೌತೆಕಾಯಿ, ಅರ್ಧ ಉಳ್ಳಾಗಡ್ಡಿ, ಒಂದು ಅರ್ಧ ಟೊಮೆಟೊನ ಹೆಂಚಿಟ್ಕೊಂಡಿನಿ. ಇದನ್ನೆಲ್ಲ ಹಾಕಿ ಒಂಚೂರು ಸಾಲ್ಟ್ ಹಾಕಿ ಮತ್ತು ಅದನ್ನು ನಾನು ಮಜ್ಜಿಗೆ ಅಂಬ್ರಕ್ಕೆ ಅದನ್ನು ಸ್ವಲ್ಪ ಪೇಸ್ಟ್ ಮಾಡ್ಕೊಂಡಿಲ್ಲ, ಅದನ್ನೊಂದು ಸ್ವಲ್ಪ ಹಾಕಿ ಕೊತ್ತಂಬರಿ ಹಾಕಿ ಕಾಸ ಸಣ್ಣಗೆ ಅದನ್ನು ಕಲಿಸಿಟ್ಕೊಂಡೆ ಅಂದ್ರೆ ಅದು ಕೋಸಂಬರಿ ರೆಡಿ ಆಯಿತು.
ಕೋಸಂಬರಿ ರೆಡಿ ಆಯಿತು. ಜೋಳದ ನುಚ್ಚ ಮತ್ತು ಮಜ್ಜಿಗೆ ಆಮ್ರ ಮತ್ತು ಪಲ್ಯ ಎಲ್ಲ ರೆಡಿ ಆಯಿತು. ಆಮೇಲೆ ರೊಟ್ಟಿ ಮಾಡೋಕೆ ಹಿಟ್ಟು ಮಾಡ್ಕೊಂಡು ನಾನು, ಅಂದ್ರೆ ಹಿಟ್ಟು ಚಾಣಿಸ್ಕೊಂಡು ಚಾಣಿಸ್ಕೊಂಡು ಈ ರೀತಿ ಒಂದು ಸ್ವಲ್ಪ ಒಡ್ಡೆಲ್ಲ ಮಾಡ್ಕೋಬೇಕು. ಅದಕ್ಕೆ ನಡಕ್ಕೆ ಅದಕ್ಕೆ ನಾವು ಹೆಸರು ಕುದೀತಿರ್ತೈತಲ್ಲ ನೀರು ಹೆಸರು ಹಾಕಿ ಕಾಸ ಈ ರೀತಿ ಮಾಡ್ಕೋಬೇಕು. ಅದನ್ನು ಚಂದಗೆ ನಾದ್ಕೋಬೇಕಂತ ನಾನು ನಿಮಗೆ ಮೊದಲಿನ ವಿಡಿಯೋದೊಳಗೆ ಹೇಳಿದೆನು. ನಾ ರೆಗ್ಯುಲರ್ ರೊಟ್ಟಿ ಮಾಡ್ತೋ ದಿನ ಎರಡು ಟೈಮ್ ಆದ್ರೆ ಎರಡು ಟೈಮ, ಒಂದು ಟೈಮ್ ಆದ್ರೆ ಒಂದು ಟೈಮ. ನಾನು ಇದನ್ನು ರೊಟ್ಟಿ ಮಾಡುವಾಗ ಈ ರೀತಿ ನಾದ್ಕೊಂಡು ನಿಮ್ಗೆ ತೋರಿಸ್ಬೇಕಂತ ಕಾಸ ವಿಡಿಯೋ ಮಾಡೀನಿ. ನಾವು ಉತ್ತರ ಕರ್ನಾಟಕದ ಮಂದಿಗೆ ಮತ್ತು ಎಲ್ಲ ಥರ ಅಡುಗೆ ಹೊಂತೈತಿ. ಜೋಳದ ರೊಟ್ಟಿ ಹಿಂಬಾಟ ನೀವು ಏನು ಬೇಕಾದ ಪಲ್ಯ ಆದರೂ ಹೊಂತೈತಿ, ಹೀರೆಕಾಯಿ ಪಲ್ಯ ಆದರೂ ಹೊಂತೈತಿ, ಬದ್ನಿಕಾಯಿ ಆದರೂ ಹೊಂತೈತಿ, ಎಲ್ಲ ಥರ ಪಲ್ಯಗಳು ಹೊಂತಾವು. ಇದ ತ ಇದ ಪಲ್ಯ ಇದ ಅಂತ ಏನಿಲ್ಲ ಇದಕ್ಕೆ. ಅದಕ್ಕೆ ಈ ರೊಟ್ಟಿ ನಾವು ದಿನ ರೆಗ್ಯುಲರ್ ಮಾಡ್ಕೊಂಡಿರ್ತೇವೆ. ನಮ್ದು ದಿನನಿತ್ಯದ ಅಡುಗೆ ಊಟ ಈ ರೀತಿ ಇರ್ತೈತಿ. ಮತ್ತು ನನ್ನ ಜೋಳದ ನುಚ್ಚಿನೊಳಗೆ ಎರಡು ಟೈಪ್ ಐತಿ. ಇದನ್ನ ಜೋಳದ ನುಚ್ಚು ನೀವು ಸಂಜೆ ಕಡೆ ಮತ್ತು ಮಾರನೇ ದಿವಸ ತಿನ್ಬೇಕಂದ್ರೆ ಹಂಗೆ ಉಂಡ್ರೂ ಹಾಲು ಹಾಕ್ಕೊಂಡು ಬಿಸಿ ಹಾಲು ಹಾಕ್ಕೊಂಡು ಉಂಡ್ರೂ ನಡಿತೈತಿ.
ನೋಡ್ರಿ, ಇಲ್ಲೇ ನಾನು ಇವತ್ತು ಮಾಡಿದ ಜೋಳದ ನುಚ್ಚಿಂದ ಈ ರೀತಿ ಬಂದೈತಿ. ಈಗ ಹಾಕೊಂಡು ಹಾಲು ಹಾಕೊಂಡು ಉಣ್ಬೋದು ಇದನ್ನ. ಇದನ್ನ ಒಂದು ವೇಳೆಗೆ ನಮಗೆ ಉಳಿತಂದ್ರೆ ನೀವು ಇದನ್ನು ಕೇಡ್ ಮಾಡೋ ಹಂಗಿಲ್ಲ, ಚೆಲ್ಲುವಂಗಿಲ್ಲ. ಅದನ್ನು ಇಟ್ಟು ಕಾಸ ನೀವು ಒಂದು ಸ್ವಲ್ಪ ಒಂದು ಮರನೇ ಒಂದು ದಿವ್ಸ ಇಟ್ರೆ ಅಂದರೆ ನಿಮಗೆ ಗಟ್ಟಿ ಆಗ್ತೈತಿ ಫ್ರಿಜ್ ಒಳಗೆ ಇಟ್ರೆ. ಅದಕ್ಕೆ ನೀವು ಮೊಸರು, ಉಳ್ಳಾಗಡ್ಡಿ ಸಣ್ಣಗೆ ಮತ್ತು ಬೆಳ್ಳುಳ್ಳಿ ಹೆಂಚೆ ಕ ಮತ್ತೊಂದು ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಇರ್ತೈತಲ್ಲ ಅದನ್ನು ಹಾಕಿ ಬುತ್ತಿ ಟೈಪ್ ಆಗ್ತೈತಿ. ಬುತ್ತಿ ಟೈಪ್ ಮಾಡ್ಕೊಂಡು ತಿಂದ್ರೂ ಚಲೋ ಆಗ್ತೈತಿ. ಈ ಥರದ ಒಂದು ಜೋಳದನ್ನ ಬಾಣ ಅಂತ ಈ ಕಾಸು ಐತಿ. ಆ ಜೋಳದ ಬಾಣನ ನಾನು ಸ್ಪೆಷಲಾಗಿ ಮಾಡ್ತಾನು. ಮತ್ತು ನಮ್ಗೆ ಉತ್ತರ ಕರ್ನಾಟಕದ ಕಡೆ ನಾವು ಎಲ್ಲೇ ಒಂದು ಬುತ್ತಿ ಕಟ್ಬೇಕಾದ್ರೂ ಜೋಳದ ಬಾಣ ಇಲ್ದೇನೆ ಯಾವುದೇ ಒಂದು ಫ ಕುಬಸದ ಕಾರ್ಯಕ್ರಮ, ಬೈಕುಟ್ ಕಾರ್ಯಕ್ರಮ ಅಂತ ಕಾಸು ಇರ್ತೈತಿ, ಇಲ್ಲಿ ಅದಿಲ್ಲದೆ ಮಾಡಂಗೇ ಇಲ್ಲ. ಆ ಥರ ರೆಸಿಪಿ ನಾನು ಮಾಡಾಕೆ ಅದನ್ನು ಅದನ್ನೊಂದು ಸ್ವಲ್ಪ ಡಿಟೇಲ್ ಐತಿ, ಅದನ್ನು ಒಂದು ಮುಂದಿನ ದಿನಗಳಲ್ಲಿ ಮಾಡಿ ಹಾಕ್ತೀನಿ ನಾನು ಅದನ್ನು ಡಿಟೇಲ್ ವಿಡಿಯೋ. ಈ ರೀತಿ ನನ್ನ ಇವತ್ತಿನ ಊಟದ ಸ್ಪೆಷಲ್ ಇತ್ತು. ಇವತ್ತು ನಾನು ಏನು ರೊಟ್ಟಿ ಚ ಪಲ್ಯ ಅದೇನು ಸ್ಪೆಷಲ್ ಇಲ್ಲ. ನಿಮಗೆಲ್ಲರಿಗೂ ಜೋಳದ ನುಚ್ಚ ಆಮೇಲೆ ಮಜ್ಜಿಗೆ ಅಂಬ್ರದನ ತಿಳಿಸ್ಬೇಕಂತ ಕಾಸ ಈ ವಿಡಿಯೋ ಮಾಡಿದನು. ಇದ್ರೊಳಗೆ ಒಂದು ಉಪ್ಪಿನಕಾಯಿ ಐತಿ, ಅದು ಯಾವ್ದು ಉಪ್ಪಿನಕಾಯಿ ಅಂತ ಕಾಸು ನೀವು ಗೆಸ್ ಮಾಡಿರಿ, ನಾನು ನಿಮಗೆ ಹೇಳ್ತಾನು. ನೋಡಿರಿ, ಇದು ಉಪ್ಪಿನಕಾಯಿ. ಇದ್ರ ವಿಡಿಯೋ ನಾನು ನಾಳೆ ಅಪ್ಲೋಡ್ ಮಾಡ್ತಾನು. ಇದು ನಿಮಗೆಲ್ಲ ನನಗೆ ಅಡುಗೆ ವಿಡಿಯೋ ಇಷ್ಟ ಆತಂದ್ರೆ ನೀವು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ ಮತ್ತು ಎಲ್ಲರೂ ಇದೇ ರೀತಿ ನನಗೆ ಸಪೋರ್ಟ್ ಮಾಡಿರಿ. ಇದೇ ಮತ್ತು ಸ ಹೆಚ್ಚು ಹೆಚ್ಚು ಇನ್ನೂ ಹೊಸ ಜನ ನೋಡಿದವರೆಲ್ಲ ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you.